ಕಮಲ್ ಹಾಸನ್ ಒಬ್ಬ ತಮಿಳು ನಟ, ತಮಿಳಿನಿಂದ ಕನ್ನಡ ಅಂತ ಹೇಳಿ ಹೇಳಿರ್ತಕ್ಕಂಥದ್ದು ಇಡೀ ಸಮಗ್ರ ನಾಡಿನ ಕನ್ನಡಿಗರಿಗೆ, ಪ್ರಪಂಚಾದ್ಯಂತ ಇರ್ತಕ್ಕಂಥ ಎಲ್ಲ ಕನ್ನಡಿಗರಿಗೆ ಇದು ಬರಸಿಡಿಲು ಬಡದಂತಾಗಿದೆ, ಬರಸಿಡಿಲು ಬಡದಂತಾಗಿದೆ. ಇದು ಇಡೀ ರಾಜ್ಯದ ಜನ ಕಮಲ್ ಹಾಸನ್ ಬಹಿರಂಗವಾಗಿ ಯಾವುದೇ ಷರತ್ತಿಲ್ಲದೆ ಕ್ಷಮಾಪಣೆ ಕೇಳಲೇಬೇಕು. ಕ್ಷಮಾಪಣೆ ಕೇಳದೆ ಇದ್ರೆ ಇಡೀ ಕರ್ನಾಟಕದ ಯಾವ ಮೂಲೆಗೂ ಕಮಲ್ ಹಾಸನ್ ಬರಬಾರ್ದು, ಬಹಿಷ್ಕಾರ. ಅದೊಂದೇ ಅಲ್ಲ, ಕಮಲ್ ಹಾಸನ್ ಚಿತ್ರಗಳನ್ನ ಸಂಪೂರ್ಣ ಬಹಿಷ್ಕರಿಸ್ತೇವೆ. ಇದ್ರ ಜೊತೆಗೆ ಇದು ಸಾಮಾನ್ಯ ಅಲ್ಲ, ಇಡೀ ಕನ್ನಡ ಭಾಷೆಗೆ ಅಪಮಾನ ಮಾಡಿರ್ತಕ್ಕಂಥ ವಿಚಾರ. ಈ ಬಗ್ಗೆ ನಾಡಿನ ಸಾಹಿತಿಗಳು, ಕವಿಗಳು, ಕನ್ನಡ ಸಾಹಿತ್ಯ ಪರಿಷತ್ ಇವರು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಸಾಹಿತಿಗಳು ಬೀದಿಗಿಳಿಬೇಕಾಗಿದೆ, ಬರಹಗಾರರು ಬೀದಿಗಿಳಿಬೇಕಾಗಿದೆ, ರಾಜ್ಯದ ಜನತೆ ಬೀದಿಗಿಳಿಬೇಕಾಗಿದೆ. ಕರ್ನಾಟಕದ ಉದ್ದಗಲಕ್ಕೂ ಎಲ್ಲಾ ಕನ್ನಡ ಪರ ಸಂಘಟನೆಗಳು ಬಹಿರಂಗವಾಗಿ ಬೀದಿಗೆ ಬರಬೇಕಾಗಿದೆ. ವಾಣಿಜ್ಯ ಮಂಡಳಿ, ಚಲನಚಿತ್ರ ವಾಣಿಜ್ಯ ಮಂಡಳಿ ಸಂಪೂರ್ಣವಾಗಿ ಕಮಲ್ ಹಾಸನ್ ಧೋರಣೆಯನ್ನ ವಿರೋಧಿಸಲೇಬೇಕು. ಅತ್ಯಂತ ಕೆಟ್ಟ ಮನುಷ್ಯ ಕಮಲ್ ಹಾಸನ್. ನಿರ್ಮಾಪಕರುಗಳು, ಕನ್ನಡ ಚಿತ್ರರಂಗದ ನಿರ್ಮಾಪಕರುಗಳು, ನಿರ್ದೇಶಕರುಗಳು, ಚಲನಚಿತ್ರ ನಟರು, ಕನ್ನಡ ಚಿತ್ರರಂಗದ ಎಲ್ಲಾ ಚಲನಚಿತ್ರ ನಟರು ಬಾಯಿ ಬಿಟ್ಟಿಲ್ಲ ಇದುವರೆಗೆ, ಬಾಯಿ ಬಿಡ್ಲೇಬೇಕು. ಅವರು ಈ ಕಮಲ್ ಹಾಸನ್ ಧೋರಣೆಯನ್ನ ನೇರವಾಗಿ ಬಹಿರಂಗವಾಗಿ ವಿರೋಧಿಸಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀನಿ. ಮತ್ತು ಕರ್ನಾಟಕ ಸರ್ಕಾರ ಕಮಲ್ ಹಾಸನ್ ಮೇಲೆ ಮೊಕದ್ದಮೆ ದಾಖಲೆ ಮಾಡ್ಬೇಕು, ಕಮಲ್ ಹಾಸನ್ ಬಂಧಿಸ್ಬೇಕು, ಕಮಲ್ ಹಾಸನ್ ಕರ್ನಾಟಕದ ನ್ಯಾಯಾಲಯಕ್ಕೆ ಕರೀಲೇಬೇಕು. ತಮಿಳುನಾಡಿನಲ್ಲಿ ಸ್ಟಾಲಿನ್, ತಮಿಳುನಾಡಿನ ಮುಖ್ಯಮಂತ್ರಿಯವರೇ, ಈಗ ನೀವು ಎಲ್ಲಾ ಬಿಟ್ಟು ಬಂದಿರತಕ್ಕಂತ ಕಮಲ್ ಹಾಸನ್ಗೆ ರಾಜ್ಯಸಭೆಗೆ ನಾಮಕರಣ ಮಾಡ್ಬೇಕು ಅಂತ ಹೊರಟಿದ್ದೀರಿ. ಒಳ್ಳೇದಲ್ಲ, ಬಹಳ ಕೆಟ್ಟ ಸಂಪ್ರದಾಯ. ನೀವು ಅವನಿಗೆ ಬೆಂಬಲ ಕೊಡದಾದರೆ, ತಮಿಳುನಾಡಿನ ಯಾವುದೇ ಪಕ್ಷ ರಾಜಕಾರಣಿಗಳು ಬೆಂಬಲ ಕೊಡದಾದರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ತಮಿಳು ಚಿತ್ರಗಳು ಬಂದ್, ತಮಿಳುನಾಡು ಗಡಿ ಬಂದ್. ಮತ್ತು ಬಹಳ ಆಶ್ಚರ್ಯ ಅಂತ ಹೇಳಿದ್ರೆ ಬಿಜೆಪಿಯವರು ಕಮಲ್ ಹಾಸನ್ ವಿರುದ್ಧ ಬೀದಿಗೆ ಬಂದಿದ್ದಾರೆ. ಇದುವರೆಗೂ ಅವರು ಕನ್ನಡದ ಬಗ್ಗೆ ಮಾತಾಡಿದವರೇ ಅಲ್ಲ. ಬಿಜೆಪಿ ಅಂದ್ರೆ ಹಿಂದಿ ವಾಲಗಳು, ಬಿಜೆಪಿ ಅಂದ್ರೆ ಹಿಂದಿ. ಮತ್ತು ತಿರುವಳ್ಳೂರ್ ಪ್ರತಿಮೆ ಕರ್ನಾಟಕಕ್ಕೆ ತಂದವರು ಯಡಿಯೂರಪ್ಪ. ನಾವು ಅವಾಗ ವಿರೋಧ ಮಾಡ್ದೋ.
ಇಲ್ಲಿ ಹಾಕ್ಬಾರದು ಅಂತ ಹೇಳಿ ನಮ್ನೆಲ್ಲ ಬಂಧಿಸಿ ಹಾಸನ ಜೈಲಿನಲ್ಲಿ ಇಟ್ಟಿದ್ರು. ಇವರು ಈಗ ಕನ್ನಡದ ಬಗ್ಗೆ ಏನೂ ಇಲ್ದಂತ ಪರಿಸ್ಥಿತಿ ಅವರಿಗೆ ಎಲ್ಲರೂ ಮಾತಾಡ್ತಾರೆ ಎಂದೂ ನಾ ಕಂಡಿರಲಿಲ್ಲ ಈ ತರ ಮಾತು. ಒಳ್ಳೇದೆ, ಒಳ್ಳೆ ಸಂದರ್ಭ. ಆ ದೃಷ್ಟಿಯಿಂದ ಸಮಗ್ರ ಕನ್ನಡ ನಾಡಿನ ಎಲ್ಲಾ ಕನ್ನಡ ಪರ ಸಂಘಟನೆಗಳನ್ನ ಕಳಕಳಿಯಿಂದ ಮನವಿ ಮಾಡ್ತೀವಿ. ಬಹಿರಂಗವಾಗಿ ಕ್ಷಮಾಪಣೆ ಕೇಳುವವರೆಗೂ ಕಮಲ್ ಹಾಸನ್ನ ನಾವು ಯಾವುದೇ ಕಾರಣಕ್ಕೂ ಕರ್ನಾಟಕಕ್ಕೆ ಬರೋದಕ್ಕೆ ಬಿಡಬಾರ್ದು ಅಂತೇಳಿ ಎಚ್ಚರಿಕೆಯನ್ನ ಕನ್ನಡ ಚಳವಳಿ ವಾಟಾಳ್ ಪಕ್ಷ ಕೊಡ್ತಾ ಇದ್ದೇವೆ. ಅವನು ಕ್ಷಮೆ ಕೇಳಲ್ಲ ಅಂತ ದುರಾಂಕಾರದಲ್ಲಿ ಹೇಳಿದ್ದಾನೆ. ಇಡೀ ದೇಶದ ಇತಿಹಾಸದಲ್ಲಿ ಹಿಂದೆ ಒಬ್ಬ ಕಟ್ಟಪ್ಪನ್ ಅವನು ಕ್ಷಮಾಪಣೆ ಕೇಳ್ದ ಬಹಿರಂಗವಾಗಿ, ಚಿತ್ರದಲ್ಲಿ ಮಾಡಿದೀವಿ ಅಂತೇಳಿ ಕ್ಷಮಾಪಣೆ ಕೇಳ್ದ. ಇವನು ದುರಾಂಕಾರಿಯಲ್ಲಿ ದುರಾಂಕಾರಿ, ಕೊಂಗ. ಇದು ಸರಿಯಲ್ಲ. ಕ್ಷಮಾಪಣೆ ಕೇಳಲೇಬೇಕು. ಕ್ಷಮಾಪಣೆ ಕೇಳುವವರೆಗೂ ಕರ್ನಾಟಕದ ಜನ, ಕನ್ನಡ ಪರ ಹೋರಾಟಗಾರರು ಬಿಡ್ಲೇಬಾರ್ದು, ಹೋರಾಟ ಮಾಡಬೇಕು. ಕರ್ನಾಟಕ ಸರ್ಕಾರ ಜವಾಬ್ದಾರಿ ಬಹಳ ಜಾಸ್ತಿ ಇದೆ. ಮುಖ್ಯಮಂತ್ರಿಯವರು ಗಮನಿಸ್ಬೇಕಿದನ್ನ. ಅವನ ಕ್ಷಮಾಪಣೆ ಕೇಳಲ್ಲ ಅಂತ ಹೇಳಿದಾಗ ನೀವು ಕಾನೂನು ಇಲಾಖೆ ಮೂಲಕ ಅವನ ಮೇಲೆ ಮೊಕದ್ದಮೆ ದಾಖಲೆ ಮಾಡಬೇಕು. ಅವನ್ನ ಕರ್ನಾಟಕದ ನ್ಯಾಯಾಲಯಕ್ಕೆ ಕರೆಯಲೇಬೇಕು.